Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಪಿಸೋಡ್ನಲ್ಲಿ SBM magnet credit card ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೌದು, ನೀವೇನಾದರೂ ಹೊಸ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಬೇಕು ಅನ್ಕೊಂಡಿದ್ರ ಅಂದರೆ ತುಂಬ ಈಸಿಯಾಗಿ ಮೊಬೈಲ್ ಫೋನ್ ಮೂಲಕನೇ ಈ ಒಂದು ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು. ಸೊ ಇದೊಂದು credit card ಅನ್ನೋ ಬದಲಾಗಿ FD card ಅಂತ ಸಹಿತ ಹೇಳ್ಬೋದು. ಈ credit card ಪಡ್ಕೊಳ್ಳೋಕೆ ನಾವು 5,000 ರೂಪಾಯಿನಲ್ಲಿ ಡೆಪಾಸಿಟ್ ಇಡಬೇಕಾಗತ್ತೆ. ಈ ಡೆಪಾಸಿಟ್ ಹಣಕ್ಕೆ 7% ಇಂಟ್ರೆಸ್ಟ್ ಸಹಿತ ನಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಹಾಗಾದರೆ ಬನ್ನಿ, ಈ ಒಂದು ಕ್ರೆಡಿಟ್ ಕಾರ್ಡಲ್ಲಿ ಏನೆಲ್ಲ ಅಡ್ವಾಂಟೇಜಸ್ ಇದೆ, ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಈ ಕ್ರೆಡಿಟ್ ಕಾರ್ಡ್ನ ಅಡ್ವಾಂಟೇಜಸ್ ಬಗ್ಗೆ ಮಾತಾಡೋದಾದ್ರೆ, ನೀವು ಯಾವುದೇ ರೀತಿ ಆನ್ಯುವಲ್ ಫೀಸ್ನಲ್ಲಿ ಕೊಡಬೇಕಾಗಿಲ್ಲ, ಜಾಯ್ನಿಂಗ್ ಫೀಸ್ನ ಕೊಡಬೇಕಾಗಿಲ್ಲ, ಫ್ರೀ ಆಫ್ ಕಾಸ್ಟ್ ಆಗಿ ಈ ಒಂದು credit card ನಿಮಗೆ ಸಿಗ್ತಾ ಇರುವಂಥದ್ದು. ಆಮೇಲೆ ಎರಡನೇದಾಗಿ ಒಂದ್ಸರಿ ನೀವು ಅಪ್ಲೈ ಮಾಡಿದ್ರಿ ಅಂತ ನಿಮಗೆ 5,000 ಜೆಟ್ ಪಾಯಿಂಟ್ಸ್ ಇಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಮೀನ್ಸ್ ನಿಮಗೆ 500 ರೂಪಾಯಿ ವರ್ತ್ ಇರತಕ್ಕಂಥ ಜಾಯ್ನಿಂಗ್ ಬೋನಸ್ ಅನ್ನು ಸಹಿತ ಇವರು ಕೊಡ್ತಾ ಇರುವಂಥದ್ದು. ಆಮೇಲೆ ನೀವು ಇಡ್ತಕ್ಕಂಥ 5,000 ರೂಪಾಯಿ ಫಿಕ್ಸ್ಡ್ ಡೆಪಾಸಿಟ್ಗೆ ಎನ್ಯುವಲಿ ನಿಮಗೆ 7% ಇಂಟ್ರೆಸ್ಟ್ ಅನ್ನು ಸಹಿತ ಇಲ್ಲಿ ಸಿಗ್ತಾ ಇದೆ. ಆಮೇಲೆ ಏನಾದರೂ ಇಂಟರ್ನ್ಯಾಷನಲ್ ಟ್ರಾನ್ಸಾಕ್ಷನ್ಸ್ ಮಾಡ್ತೀರಾ ಅಂತಂದ್ರೆ ಒಂದು ಬೆಸ್ಟ್ ಬೆನಿಫಿಟ್ಸ್ ಇರುವಂಥದ್ದು. ಯೂಸುವಲಿ ನಮಗೆ 3.5ವರೆಗೂ ನಮಗೆ 3.5%ವರೆಗೂ ನಮಗೆ ಒಂದು ಫಾರೆಕ್ಸ್ ಚಾರ್ಜಸ್ ಇಲ್ಲಿ ಕಟ್ ಆಗ್ತಾ ಇರುತ್ತೆ. ಬಟ್ ಈ credit card ಟ್ರಾನ್ಸಾಕ್ಷನ್ ಮಾಡಿದ್ರೆ ಅಂದರೆ ಜಸ್ಟ್ ನಿಮಗೆ 2.49%ವರೆಗೂ ಚಾರ್ಜಸ್ ಅನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಹಲವಾರು ಬೆನಿಫಿಟ್ಸ್ಗಳು ಈ ಕ್ರೆಡಿಟ್ ಕಾರ್ಡ್ ನಮಗೆ ಸಿಗ್ತಾ ಇರುವಂಥದ್ದು. ಈ ಕ್ರೆಡಿಟ್ ಕಾರ್ಡ್ಗೆ ನಾವು ಏನಕ್ಕಾಗಿ ಅಪ್ಲೈ ಮಾಡಬೇಕು ಅಂತ ನೋಡೋದಾದ್ರೆ ನಿಮಗೆ ಇನ್ಸ್ಟಂಟ್ ಆಗಿ ಅಪ್ರೂವಲ್ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಫಿಕ್ಸ್ಡ್ ಡೆಪಾಸಿಟ್ ನಿಮಗೆ ಸೆಕ್ಯೂರ್ಡ್ ಆಗಿ ಸಹಿತ ಇಲ್ಲಿ ಇರುತ್ತೆ. ಆಮೇಲೆ ಮೂರನೇದಾಗಿ ಮೇನ್ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಈ ಕ್ರೆಡಿಟ್ ಕಾರ್ಡ್ನ ಯೂಸ್ ಮಾಡೋದ್ರಿಂದ ನಮ್ಮ ಕ್ರೆಡಿಟ್ ಸ್ಕೋರ್ ಸಹಿತ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಕ್ರೆಡಿಟ್ ಕಾರ್ಡ್ನಲ್ಲಿ ನಾವು ಒಂದು ರಿವಾರ್ಡ್ ಪಾಯಿಂಟ್ಸ್ನ ಅರ್ನ್ ಮಾಡ್ಬೋದು. ಅಷ್ಟೇ ಅಲ್ಲದೆ ಒಂದು 7%ವರೆಗೂ ಇಂಟ್ರೆಸ್ಟ್ನ ಸಹಿತ ಇಲ್ಲಿ ನಾವು ಆರಾಮಾಗಿ ಅರ್ನ್ ಮಾಡ್ಬೋದು. ಆಮೇಲೆ ಯಾವುದೇ ರೀತಿ ಹಿಡನ್ ಚಾರ್ಜಸ್ ಇರಲ್ಲ ಇಲ್ಲಿ, ಕಂಪ್ಲೀಟ್ ನಿಮಗೆ ಫ್ರೀ ಆಫ್ ಕಾಸ್ಟ್ credit card ನಿಮಗೆ ಕೊಡ್ತಾ ಇದ್ದಾರೆ. ಆಮೇಲೆ ಈ credit card ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನೋಡಿದರೆ ನಿಮ್ಮ ಎಲ್ಲ ಒಂದು ಪೇಮೆಂಟ್ಸ್ನ ಆರಾಮಾಗಿ ಒಂದು credit card ಮೂಲಕ ಮಾಡ್ಬೋದು, ಇಂಟರ್ನ್ಯಾಷನಲ್ ಪೇಮೆಂಟ್ಸ್ನ ಮಾಡ್ಬೋದು. ಆಮೇಲೆ ಜೆಟ್ ಅಪ್ಲಿಕೇಶನ್ ಮೂಲಕ ಒಂದು credit card ನೀವು ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು, ನಿಮ್ಮ ಒಂದು ಬಿಲ್ ಪೇಮೆಂಟ್ಸ್ನ ಮಾಡ್ಬೋದು. ನಿಮಗೆ ಹ್ಯಾಸಲ್ ಫ್ರೀ ಆಗಿ ಆರಾಮಾಗಿ ಒಂದು ಯೂಸ್ಫುಲ್ ಆಗ್ತಕ್ಕಂಥ ಜೆಟ್ ಅಪ್ಲಿಕೇಶನ್ ಸಹಿತ ಈ ಒಂದು ಕ್ರೆಡಿಟ್ ಕಾರ್ಡ್ಗೆ ನೀವು ಲಿಂಕ್ ಮಾಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಈ ಕ್ರೆಡಿಟ್ ಕಾರ್ಡ್ಗೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡಿದ್ರೆ ತುಂಬಾ ಸಿಂಪಲ್ ಆಯ್ತಾ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಒಂದು ಲಿಂಕ್ ಮೂಲಕ ನೀವು ಜೆಟ್ ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಹಾಕಿಬಿಟ್ಟು ನೀವು ವೆರಿಫಿಕೇಶನ್ ಮಾಡ್ಕೋಬೇಕಾಗತ್ತೆ. ಇದಾದ ನಂತರ ಹೋಮ್ ಪೇಜ್ನಲ್ಲಿ ನೀವು ಮ್ಯಾಗ್ನೆಟ್ ಕ್ರೆಡಿಟ್ ಕಾರ್ಡ್ನ ಸೆಲೆಕ್ಟ್ ಮಾಡಿಕೊಂಡು 5,000 ರುಪೀಸ್ ಡೆಪಾಸಿಟ್ ಪ್ಲಾನ್ನ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಒಂದು ವಿಡಿಯೋ ಕಾಲ್ ಮೂಲಕ ಒಂದು KYC ಇಲ್ಲಿ ನಿಮಗೆ ಡನ್ ಆಗುತ್ತೆ. ಇದಾದ ನಂತರ ಆರಾಮಾಗಿ ನಿಮಗೆ credit card ಸಿಗ್ತಾ ಇರುವಂಥದ್ದು. ತುಂಬ ಈಸಿ ಪ್ರೋಸೆಸ್ ಇದೆ, ತುಂಬ ಇನ್ಸ್ಟೆಂಟ್ ಆಗಿ ಸಿಗ್ತಕ್ಕಂಥ ಒಂದು credit card ಇದಾಗಿರುವಂಥದ್ದು. ಸೊ ನೀವೇನಾದರೂ ಹೊಸ ಕ್ರೆಡಿಟ್ ಕಾರ್ಡ್ಗೆ ನೋಡ್ತಾ ಇದ್ದೀರಾ ಅಂತಂದರೆ ಸೊ ನೀವು ಅರ್ನಿಂಗ್ಸ್ ಜೊತೆಗೆ ನಿಮ್ಮೊಂದು ರಿವಾರ್ಡ್ ಪಾಯಿಂಟ್ಸ್ ಸಹಿತ ಅಲ್ಲಿ ಸಿಗ್ತಾ ಇರುವಂಥದ್ದು. 7% ವರೆಗೂ ಇಯರ್ಲಿ ನಿಮಗೆ ಇಂಟ್ರೆಸ್ಟ್ ಸಹಿತ ಅಲ್ಲಿ ಸಿಗ್ತಾ ಇದೆ. ನಿಮಗೇನಾದರೂ ಈ ಕ್ರೆಡಿಟ್ ಕಾರ್ಡ್ನಲ್ಲಿ ಇಂಟ್ರೆಸ್ಟ್ ಇತ್ತು ಅಂದರೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಒಂದು ಡೀಟೇಲ್ಸನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡಿಕೊಂಡು ಆರಾಮಾಗಿ ನೀವು ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.